ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಶ್ವವೇಗ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿದಿನದಂತೆ ಈ ದಿನವೂ ಕೂಡ ಈ ಕಾರ್ಯಕ್ರಮವನ್ನ ಪಂಚಾಂಗದ ವಿಚಾರದೊಂದಿಗೆ ಆರಂಭ ಮಾಡೋಣ. ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳಿದುಕೊಳ್ಳೋಣ. ಜೊತೆಗೆ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳಲ್ಲಿ ನವರಾತ್ರಿಯ ವಿಶೇಷ, ಯಾವ ದೇವಿಯ ಆರಾಧನೆ ಮಾಡಬೇಕು, ಆರಾಧನಾ ಕ್ರಮ ಹೇಗಿರಬೇಕು, ನಾವು ಯಾವೆಲ್ಲ ಫಲಗಳನ್ನು ಪಡಿತೀವಿ, ಈ ಎಲ್ಲ ಸಮಗ್ರ ಮಾಹಿತಿಯನ್ನು ತಿಳಿಸಿಕೊಡ್ಲಿಕ್ಕೆ ಪ್ರತಿದಿನದಂತೆ ಈ ದಿನವೂ ಕೂಡ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು, ವೇದ ಪಾರಂಗತರು ಶ್ರೀ ಆಚಾರ್ಯ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗ ಹೇಗಿದೆ, ಪಂಚಾಂಗದ ವಿಚಾರಗಳು ಹೇಗಿದೆ, ಏನ್ ಹೇಳುತ್ತೆ ಪಂಚಾಂಗ, ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೂ ಕೂಡ ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ತುಂಬ ವಿಶೇಷವಾಗಿರುವಂತಹ ದಿವಸ ಇವತ್ತು. ನಾವು ದಿನನಿತ್ಯವೂ ಕೂಡ ಪಂಚಾಂಗಗಳ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ನೋಡಿ, ಇವತ್ತು ಋತು ಕೂಡ ಬದಲಾವಣೆ ಆಗ್ತಾ ಇದೆ, ಮತ್ತು ಮಾಸ ಬದಲಾವಣೆ ಆಗ್ತಿರುವಂಥದ್ದು ಎಲ್ಲವೂ ಕೂಡ ನೋಡ್ಬೋದು ಇವತ್ತು. ಹಾಗಾಗಿ ದಿನನಿತ್ಯವೂ ಕೂಡ ಈ ಪಂಚಾಂಗ ತಿಳ್ಕೊಳ್ಳೋದು ತುಂಬ ಶ್ರೇಷ್ಠತೆ ಅಂತ ಹೇಳ್ತಾರೆ. ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನೇ ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ಈ ಪಂಚಾಂಗಗಳನ್ನು ಯಾರು ದಿನನಿತ್ಯವೂ ಕೂಡ ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡ್ತಾರೆ, ಅವರಿಗೆ ಅನೇಕ ಫಲ ಸಿಗುವಂಥದ್ದು, ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ. ಈ ದಿನ ವಿಶ್ವಾವಸುನಾಮ ಸಂವತ್ಸರ ಇರುವಂಥದ್ದು. ದಕ್ಷಿಣಾಯನ ಶರದೃತು, ಶರದೃತುವಿನ ಆಶ್ವೀಜ ಮಾಸ, ಶುಕ್ಲ ಪಕ್ಷ, ಸೋಮವಾರ ಪ್ರತಿಪತ್ ಅಂತ ಹೇಳ್ತೀವಿ. ಪ್ರಥಮದ ದಿವಸ ಇವತ್ತು ಒಂದು ಶರದೃತುವಿನ ಪ್ರಥಮ ದಿವಸ. ಇನ್ನು ಉತ್ತರ ನಕ್ಷತ್ರ, ಶುಕ್ಲಯೋಗ, ಕಿಂಸ್ತುಬ್ನ ಕರ್ಣವನ್ನು ನಾವು ಈ ದಿನದಲ್ಲಿ ನೋಡ್ಬೋದು ಪಂಚಾಂಗಗಳಲ್ಲಿ. ಇನ್ನು ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು ಶುಭ ಒಂದು ಪ್ರಯಾಣಾದಿಗಳನ್ನು ಮಾಡ್ಕೊಳ್ಳಿಕ್ಕೆ, ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ತುಂಬ ಪ್ರಶಸ್ತವಾಗಿರುವಂತಹ ಸಮಯ. ಅಂದರೆ ಈ ಸಮಯಗಳನ್ನು ತ್ಯಜಿಸಿ ನಾವು ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳುತ್ತೆ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡಿದಾಗ 7:40 9:11 ಈ ದಿನ ರಾಹುಕಾಲ ಇರುವಂಥದ್ದು. ಇನ್ನು ಯಮಗಂಡ ಕಾಲ 10:42 12:12 ಈ ದಿನ ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಗುಳಿಕ ಕಾಲವನ್ನು ನೋಡಿದಾಗ 1:43 3:14 ಈ ದಿನ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ನೋಡಿ, ತುಂಬ ವಿಶೇಷವಾಗಿರುವಂಥದ್ದು ಬ್ರಾಹ್ಮಿ ಮುಹೂರ್ತ. ನೋಡಿ, ಯಾರೆಲ್ಲ ಈ ಶರನ್ನವರಾತ್ರಿ ಆಚರಣೆ, ಹಬ್ಬದ ಆಚರಣೆ ಮಾಡ್ತಾ ಇರ್ತೀರಾ, ಈಗ ಹೆಣ್ಣು ಮಕ್ಕಳು ಒಂದು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡುವಂಥದ್ದು ಅಥವಾ ದೇವಾಲಯಗಳಿಗೆ ಹೋಗುವಂಥದ್ದೆಲ್ಲ ಮಾಡ್ಕೊಳ್ತಾ ಇರ್ತಾರೆ. ಈ ದಿನ ಈ ಬ್ರಾಹ್ಮಿ ಮುಹೂರ್ತಗಳಲ್ಲಿ ಮಾಡ್ಕೊಳ್ಬೇಕು ನೀವು ದಿನನಿತ್ಯವೂ ಕೂಡ, ಯಾಕಂದರೆ ತುಂಬ ಬೇಗನೆ ಫಲ ಸಿಗುವಂಥದ್ದಾಗುತ್ತೆ. ಆ ಒಂದು ಸಮಯ ಎನರ್ಜಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ಸಮಯ ಬ್ರಾಹ್ಮಿ ಮುಹೂರ್ತ ತುಂಬ ಶ್ರೇಷ್ಠವಾಗಿರುವಂಥದ್ದು. 4:34 5:22 ಬ್ರಾಹ್ಮಿ ಮುಹೂರ್ತಗಳನ್ನು ನಾವು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಈ ದಿನ 6:09 ಸೂರ್ಯೋದಯವಾದರೆ ಸೂರ್ಯಾಸ್ತಮ 6:15 ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ವೀಕ್ಷಕರೇ, ಪಂಚಾಂಗ ಹೇಗಿದೆ ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಇನ್ನು ದ್ವಾದಶ ರಾಶಿಗಳ ಫಲಾನುಫಲ. ಈ ಸಮಯದಲ್ಲಿ ನೀವು ಕರೆ ಮಾಡಬಹುದು. ಕಾರ್ಯಕ್ರಮದಲ್ಲಿ ಕರೆ ಮಾಡಿದಾಗ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೂ, ಯಾವುದೇ ಸಮಸ್ಯೆಗಳಿದ್ರೂ ಗುರುಗಳ ಬಳಿ ನೇರವಾಗಿ ಮಾತನಾಡಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಇನ್ನು ಕರೆ ಮಾಡಿದಾಗ ನೀವು ಹುಟ್ಟಿದಂತಹ ದಿನಾಂಕ, ಹುಟ್ಟಿದಂತಹ ಸಮಯ ಹಾಗೂ ಹುಟ್ಟಿದ ಸ್ಥಳವನ್ನು ತಿಳಿಸಬೇಕಾಗತ್ತೆ. ಅದು ಯಾವುದೂ ಗೊತ್ತಿಲ್ಲದೆ ಇದ್ದರೆ ಕವಡೆ ಶಾಸ್ತ್ರದ ಮೂಲಕ ಗುರುಗಳಿಂದ ನೇರವಾಗಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಇನ್ನು ನವರಾತ್ರಿಯ ಸಂದರ್ಭದಲ್ಲಿ ಇವತ್ತಿನ 12 ರಾಶಿಗಳ ಫಲಾನುಫಲ ಹೇಗಿದೆ, ದ್ವಾದಶ ರಾಶಿಗಳು, ಯಾವ ರಾಶಿಗೆ ಶುಭ ಫಲ, ಯಾವ ರಾಶಿಗೆ ಅಶುಭ ಫಲ ಗುರುಗಳಿಂದ ಕೇಳಿ ತಿಳಿದುಕೊಳ್ಳೋಣ. ಗುರುಗಳೇ,
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳಂತ ಹೇಳುವಂಥದ್ದು. ಇದಕ್ಕೂ ಮುನ್ನ ನಾವು ಸಾಮಾನ್ಯವಾಗಿ ದಿನನಿತ್ಯವೂ ಕೂಡ ಒಂದು ಧಾರ್ಮಿಕ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇನ್ನು ಶರನ್ನವರಾತ್ರಿ ಹಬ್ಬದ ಒಂದು ಆಚರಣೆ ಪ್ರಾರಂಭ ಆಗ್ತಿರೋದ್ರಿಂದ, ಅಂದರೆ ನವರಾತ್ರಿಗಳ ಉತ್ಸವಗಳು ಪ್ರಾರಂಭ ಆಗ್ತಿರೋದ್ರಿಂದ ದಿನನಿತ್ಯವೂ ಕೂಡ ಒಂದೊಂದು ದೇವಿಯ ಬಗ್ಗೆ ನಾವು ಒಂದು ಮಾತನಾಡುವಂಥದ್ದು, ಅದರ ಯಾವ ರೀತಿ ಆರಾಧನೆ ಮಾಡ್ಕೊಳ್ಬೇಕು ಮತ್ತು ಆರಾಧನೆ ಫಲ ಯಾವ ರೀತಿ ಇರುತ್ತೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ದಿನ ಪ್ರಥಮ ದಿನ ಆಗಿರೋದ್ರಿಂದ ಶೈಲಪುತ್ರಿಯ ವಿಚಾರವಾಗಿ ಈ ದಿನ ಮಾತನಾಡುವಂಥದ್ದಾಗುತ್ತೆ. ಇನ್ನು ದ್ವಾದಶ ರಾಶಿಗಳು, ಪ್ರಥಮ ರಾಶಿ ಮೇಷರಾಶಿ ಅವ್ರಿಗೆ ನೋಡೋಣ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ ನೋಡಿ. ಈ ದಿನ ಮೇಷರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿತ ಆದಾಯ ಒದಗಿ ಬರುವುದು ಅಂತ ಹೇಳ್ತಾ ಇದೆ. ಯಾರೆಲ್ಲ ಮೇಷರಾಶಿಗಳಿರ್ತೀರ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾ ಇದೆ. ಕೆಲವೊಬ್ರು ನೋಡಿ ನಿರೀಕ್ಷೆ ಇಟ್ಕೊಂಡಿರ್ತೀರ, ನಮಗೆ ಇಷ್ಟು ವ್ಯಾಪಾರ ಆದರೆ ಇಷ್ಟು ಆದಾಯ ಬರುತ್ತೆ ಅಂತ. ಹಾಗಾಗಿ ನೀವು ನಿರೀಕ್ಷೆಗೆ ಮೀರಿನ ಕೂಡ ಇವತ್ತು ಆದಾಯವನ್ನು ಗಳಿಕೆ ಮಾಡ್ಬೋದು ಅಂತ ಹೇಳ್ತಾ ಇದೆ. ಇನ್ನು ಹಮ್ಮಿಕೊಂಡ ಕೆಲಸ ಕಾರ್ಯಗಳು ಕೂಡ ಪೂರ್ಣಗೊಳ್ಳುವುದು. ಒಳ್ಳೆಯ ದಿನ ನೋಡಿ ಮೇಷರಾಶಿಯವರಿಗೆ, ಯಾಕಂದರೆ ಹಬ್ಬದ ವಾತಾವರಣ ಕೂಡ ಇರುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ವ್ಯಾಪಾರಸ್ಥರಿಗೂ ಕೂಡ, ಯಾಕಂದರೆ ಹಬ್ಬ ಇರೋದ್ರಿಂದ ಏನಾಗುತ್ತೆ, ಈಗ ಕೆಲವರು ಬಟ್ಟೆ ಅಂಗಡಿಗಳು ಇಟ್ಕೊಂಡಿರ್ತೀರ, ಕೆಲವೊಂದು ಹಣ್ಣು ತರಕಾರಿಗಳ ವ್ಯಾಪಾರ ಮಾಡ್ತಾ ಇರ್ತೀರ, ಅಥವಾ ಏನೇ ಆಗ್ಬೋದು, ವ್ಯಾಪಾರದಲ್ಲಿ ತುಂಬ ವಿಶೇಷವಾದ ಫಲಗಳು ಪಡ್ಕೊಳ್ತೀರಾ. ಮತ್ತು ಹಮ್ಮಿಕೊಂಡ ಕೆಲಸ ಕಾರ್ಯಗಳು ಕೂಡ ಪೂರ್ಣ ಅಂತ ಹೇಳ್ತಾ ಇದ್ರು ನೋಡಿ. ಏನಾದರೂ ಕೆಲಸ ಕಾರ್ಯ ಮೇಷರಾಶಿಯವರು ಅಂದ್ಕೊಂಡ್ರೆ, ಇಲ್ಲಪ್ಪ ನಾವು ಈ ಒಂದು ನವರಾತ್ರಿಗಳ ಸಂದರ್ಭಗಳು ಏನೋ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕು ಅಂದ್ಕೊಳ್ತಾ ಇರ್ತೀರ, ಅದಕ್ಕೆ ಶುಭ ದಿನ ನೋಡಿ ನೀವೇನಾದರೂ ಅಂದ್ಕೊಂಡ್ರೆ ಅದನ್ನು ಪೂರ್ಣಗೊಳಿಸ್ತೀರಾ. ಏನೋ ಹಿಂದಿನ ದಿನಗಳಲ್ಲಿ ಕಷ್ಟ ಆಗಿರ್ಬೋದು, ಆದರೆ ಇವತ್ತು ಏನಾದರೂ ನಿಮ್ಮ ಮನಸ್ಸಲ್ಲಿ ಒಂದು ಸಂಕಲ್ಪ ಇಟ್ಕೊಂಡು ಯಾವುದೋ ಒಂದು ಕೆಲಸ ಕಾರ್ಯ ಆಗಬೇಕು ಅಂದ್ಕೊಂಡ್ರೆ ನೀವು ಆರಾಮಾಗಿ ಮಾಡ್ಬೋದು. ಯಾಕಂದರೆ ನಿಮಗೆ ಅನುಕೂಲ ಇದೆ. ಮೇಷರಾಶಿ ಶುಭಪ್ರದ ಅಂತ ಹೇಳ್ಬೋದು ಈ ದಿನ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡಿದಾಗ ನೋಡಿ, ಈ ದಿನ ಮನೋರಂಜನೆಗೆ ಸಮಯ ಮತ್ತು ಹಣ ವ್ಯಯಿಸುವಿರಿ ಅಂತ ಹೇಳ್ತಾ ಇದೆ. ನೋಡಿ, ಇವತ್ತು ಒಂದು ಹಣದ ವಿಚಾರ ಹೇಳ್ತಾ ಇದ್ದೇವೆ, ಸ್ವಲ್ಪ ಏನೋ ಒಂದು ಐಷಾರಾಮಿ ವಸ್ತುಗಳು ತೆಗೆದುಕೊಳ್ಳಿಕ್ಕೋ ಅಥವಾ ಮನೋರಂಜನೆಗೋಸ್ಕರ ಇಲ್ಲಾದರೂ, ಯಾಕಂದರೆ ಹಬ್ಬದ ದಿನಗಳು ಕೆಲವರು ಸಂಚಾರ ಮಾಡ್ತಾ ಇರ್ತೀರಾ, ಏನಾದರೂ ಹೊರಗಡೆ ಹೋಗ್ತಾ ಇರ್ತೀರಾ. ಹಾಗಾಗಿ ಒಂದು ಸ್ವಲ್ಪ ಹಣ ಸಾಮಾನ್ಯವಾಗಿ ನಾವೆಲ್ಲಾದರೂ ಹೊರಗಡೆ ಮನೋರಂಜನೆಗೋಸ್ಕರನೋ ಅಥವಾ ಎಲ್ಲಾದರೂ ನಾವು ಪ್ರವಾಸ ಮಾಡಿದ್ವಿ ಅಂದರೆ ಹಣ ಖರ್ಚಾಗೇ ಆಗುತ್ತೆ. ಆ ರೀತಿ ನೋಡ್ಕೊಳ್ಳಿ. ಆದರೆ ಹಣದ ವಿಚಾರವಾಗಿ ಜಾಗೃತರಾಗಿ ಏನು ಹೇಳ್ತಾ ಇದೆ ಜಾತಕ ಬಲದಲ್ಲಿ ತಿಳ್ಕೊಳ್ಬೇಕು. ಈಗ ಮನೋರಂಜನೆಗೋಸ್ಕರ ಹಣ ವ್ಯರ್ಥ ಅಂತಂದರೆ ನೀವು ನೋಡ್ಕೊಳ್ಬೇಕು. ಯಾಕಂದರೆ ಕೆಲವೊಂದು ವಿನಾಕಾರಣ ಹಣ ದುಂದು ವೆಚ್ಚ ಮಾಡ್ತೀರಾ, ಅದನ್ನು ತಡೆ ಹಿಡಿಬೇಕು ಅಂತ ಹೇಳುವಂಥದ್ದು ಅಷ್ಟೇ ಶಾಸ್ತ್ರ. ಇನ್ನು ಸಹೋದರರಲ್ಲಿ ವಾದ ವಿವಾದಗಳು ಹೆಚ್ಚಾಗುವಂಥ ಸಂದರ್ಭ ಕೂಡ ವೃಷಭ ರಾಶಿಯವರು ತಿಳ್ಕೊಳ್ಳಿ. ಒಂದು ಅಣ್ಣ ತಮ್ಮಂದಿರಲ್ಲಿ ಅಥವಾ ಅಕ್ಕ ತಂಗಿರಾಗ್ಬೋದು, ಏನಾದರೂ ಸಹೋದರರಲ್ಲಿ ಏನಾದರೂ ವಾದ ವಿವಾದಗಳಾಗುತ್ತೆ ಅಂತ ಸುಮ್ಮನೆ ವಿನಾಕಾರಣ ಯಾವುದೋ ವಿಚಾರಕ್ಕೆ ಒಂದು ಮಾತುಕತೆಗಳಾಗುವಂಥದ್ದು, ಜಗಳಗಳಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಮಾತನಾಡುವಾಗ ತಮ್ಮನ ಜೊತೆನೋ ಅಥವಾ ನಿಮ್ಮ ಅಣ್ಣನ ಜೊತೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಈ ದಿನ ಮಿಥುನ ರಾಶಿಯವರಿಗೆ ಈ ದಿನ ಬರಬೇಕಾಗಿದ್ದ ಬಾಕಿ ಹಣ ಬಂದು ಕೈ ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ವಿಚಾರ ಮಿಥುನ ರಾಶಿಯವರಿಗೂ ಕೂಡ. ಹಣದ ವಿಚಾರ, ಏನಾದರೂ ಹಣ ಯಾರಿಗಾದರೂ ಕೊಟ್ಟಿದ್ರೆ ಅಥವಾ ಯಾರೋ ಹಣ ಕೊಡ್ತಾ ಇಲ್ಲ, ಕಾಡಿಸ್ತಾ ಇದ್ದಾರೆ ಅಥವಾ ಏನೋ ಒಂದು ತೊಂದರೆಗಳು ಹಣದ ವಿಚಾರವಾಗಿ ನಿಮಗೆ ತೊಂದರೆ ಆಗಿದ್ದರೆ ಹಣ ಬರುವಂಥದ್ದಾಗುತ್ತೆ. ಇನ್ನು ಕುಟುಂಬದವರೊಂದಿಗೆ ಪ್ರವಾಸ ಹೋಗುವಂತಹ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ಮಿಥುನ ರಾಶಿಯವ್ರಿಗೆ ಈ ದಿನ ಪ್ರವಾಸ ಯೋಗ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲಾದರೂ ಮನೆಯವ್ರು ಕರೀತಾ ಇರ್ತಾರೆ, ಈ ಥರ ಹಬ್ಬದ ದಿನಗಳು ಎಲ್ಲಾದರೂ ಹೋಗೋಣ ದೇವಸ್ಥಾನಕ್ಕೂ ಅಥವಾ ಎಲ್ಲೋ ಒಂದು ಪ್ರವಾಸ ಹೋಗುವಂಥದ್ದೆಲ್ಲ ಕೇಳ್ತಾ ಇರ್ತಾರೆ. ಆ ರೀತಿ ಅವಕಾಶಗಳಿತ್ತು ಅಂದರೆ ಅದನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತ. ಯಾರೆಲ್ಲ ಮಿಥುನ ರಾಶಿಗಳಿದ್ದೀರಾ, ಏನಾದರೂ ಕುಟುಂಬದವರೊಟ್ಟಿಗೆ ಎಲ್ಲಾದರೂ ಹೋಗುವಂಥ ಅವಕಾಶ ಇತ್ತು ಅಂದರೆ ಅದನ್ನು ನೀವು ಉಪಯೋಗ ಮಾಡ್ಕೊಳ್ಬೇಕು, ಸದುಪಯೋಗ ಮಾಡ್ಕೊಳ್ಬೇಕು. ಯಾಕೆ ಅವಾಗ ಈ ಕುಟುಂಬದ ಜೊತೆ ಏನಾಗುತ್ತೆ, ನಿಮ್ಮ ಬಾಂಧವ್ಯ ಹೆಚ್ಚಾಗುವಂಥದ್ದಾಗುತ್ತೆ ಮಿಥುನ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಈ ದಿನ ನೋಡಿದಾಗ ಈ ದಿನ ನೋಡಿ ತುಂಬ ವಿಶೇಷವಾಗಿರುವಂಥದ್ದು, ನಿವೇಶನ ಖರೀದಿಸಲು ಯೋಚನೆ ಮಾಡ್ತೀರಾ ಅಂತ. ಯಾರೆಲ್ಲ ಕರ್ಕಾಟಕ ರಾಶಿಗಳಿದ್ದೀರಾ, ಏನಾದರೂ ಜಾಗ ತಗೋಬೇಕು ಅಂದ್ಕೊಳ್ತಿರ್ತೀರ, ಯಾವುದೋ ಆಸ್ತಿ ತಗೋಬೇಕು ಅಂದ್ಕೊಳ್ತಿರ್ತೀರ, ಅಂಥವ್ರಿಗೆ ಶುಭಪ್ರದ ಅಂತ ನೋಡಿ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ಕೊಳ್ಬೋದು. ಕಟಕ ರಾಶಿಯವರು ಯಾರೆಲ್ಲ ಇರ್ತೀರಾ, ಸೈಟ್ ತಗೋಬೇಕು ಅಂದ್ಕೊಳ್ತಾ ಇರ್ತೀರಾ, ಶುಭಪ್ರದ ಇದೆ ನೋಡಿ. ಈಗ ಹೌದಾ, ಒಳ್ಳೆ ದಿನಗಳು ಇರೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ, ಭಗವಂತನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುವಂಥದ್ದಾಗುತ್ತೆ. ಹಣಕಾಸಿನ ವಿಷಯದಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಯಾರೆಲ್ಲ ಕರ್ಕಾಟಕ ರಾಶಿಗಳಿದ್ದೀರಾ, ಜಾತಕ ಬಲದಲ್ಲಿದೆ, ಗುರುಗಳು ಹೇಳ್ಬಿಟ್ಟಿದ್ದಾರೆ ಇವತ್ತು ನಾವು ಸೈಟ್ ತೊಗೋಬೋದು ಅಥವಾ ಯಾವ ಜಾಗ ಅಂತ ತೊಗೊಂಬೋಣ ಅಂತ ಏನಾದರೂ ಮನಸ್ಸಿದ್ರೆ ಸ್ವಲ್ಪ ನೋಡಿ ಯೋಚನೆ ಮಾಡಬೇಕು. ಹಣದ ವಿಚಾರವು ಜಾಗೃತರಾಗಿರಿ. ಈಗ ನೀವು ತಗೊಳ್ಳಿ, ಒಳ್ಳೆದಿದೆ, ಭಗವಂತನ ಆಶೀರ್ವಾದ ಇದೆ, ಅನುಕೂಲಗಳಾಗುತ್ತೆ. ಆದರೆ ಹಣ ಕೊಡುವಾಗ ಕೆಲವೊಬ್ಬರು ನೋಡಿ, ಈಗ ನೋಡಿ ನೀವು ನೋಡಿರ್ತೀರ, ಎಲ್ಲೋ ಮುಂಚೆನೇ ಹಣ ಕೊಟ್ಬಿಟ್ಟು ಕಳ್ಕೊಂಡಿರೋದೆಲ್ಲ ಇರುತ್ತೆ, ನಾವು ನೋಡಿರ್ತೀವಿ. ಆ ರೀತಿ ಆಗುವಂತಹ ಮುನ್ಸೂಚನೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ ನೀವು ವ್ಯವಹಾರಗಳನ್ನು ಇದನ್ನು ಕರ್ಕಾಟಕ ರಾಶಿಯವರು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ನೋಡಿ, ಈ ದಿನ ಸಿಂಹರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳು ನಿರೀಕ್ಷಿತ ಮೀರಿ ಫಲವನ್ನು ನೀಡುತ್ತೆ ಅಂತ. ಒಳ್ಳೆ ದಿನಗಳೇ ಎಲ್ಲರಿಗೂ ಕೂಡ, ಇದೇ ರಾಶಿ ಅಂತಲ್ಲ, ಯಾಕಂದರೆ ವ್ಯಾಪಾರದಲ್ಲಿ ಅಭಿವೃದ್ಧಿನೇ. ಹಬ್ಬದ ದಿನಗಳು ಅಂತ ಬಂದಾಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಸ್ವಲ್ಪ ವ್ಯವಹಾರಗಳು ಜಾಸ್ತಿ ಮಾಡ್ತಾ ಇರ್ತೀವಿ, ಹಾಗಾಗಿ ವ್ಯವಹಾರಗಳು ಅಭಿವೃದ್ಧಿ ಆಗುವಂಥದ್ದಾಗುತ್ತೆ. ಇನ್ನು ಮಿತ್ರರ ಸಹಕಾರ ಕೂಡ ದೊರಕುವಂಥ ಯಾರೆಲ್ಲ ಸಿಂಹರಾಶಿಗಳಿದೆ ಒಳ್ಳೆಯ ಒಳ್ಳೆಯ ಶುಭ ಸೂಚನೆ, ನಿಮ್ಮ ಸ್ನೇಹಿತರಿಂದಲೂ ಕೂಡ ಕೆಲವೊಂದು ವಿಚಾರಗಳಿಗೆ ಸಹಕಾರ ಸಿಗುವಂಥದ್ದಾಗುತ್ತೆ ಈ ದಿನ ಸಿಂಹರಾಶಿಯವರಿಗೆ.
ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ನೋಡಿ, ಇದನ್ನು ಕನ್ಯಾ ರಾಶಿಯವರಿಗೆ ಈಗಾಗಲೇ ಹಮ್ಮಿಕೊಂಡಿರುವ ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಗಿಸುವಂಥ ಗಮನ ಕೊಡಿ ಅಂತ. ನೋಡಿ, ಏನಾದರೂ ಕನ್ಯಾ ರಾಶಿಯವ್ರು ಗಮನ ಕೊಟ್ಕೊಳ್ಬೇಕು. ಎಲ್ಲಿ ಏನೋ ಒಂದು ಕೆಲಸ ಅಂದ್ಕೊಂಡಿರ್ತೀರ, ಆ ಕೆಲಸದ ಬಗ್ಗೆ ನೋಡಿ, ಆ ಕೆಲಸ ಪೂರ್ಣ ಮಾಡಿ. ಕೆಲವೊಬ್ರು ಏನು ಮಾಡ್ತಾರೆ, ಎಲ್ಲೊಂದು ಹತ್ರ ಯಾವುದೋ ಒಂದು ಈಗ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಮತ್ತು ಇನ್ನೊಂದು ಕಡೆ ಮನಸ್ಸು ಚಂಚಲ ಅಂತ ಹೇಳ್ತಿರ್ತೀವಲ್ಲ, ಇನ್ನೊಂದು ಕಡೆ ಏನೋ ಒಂದು ಮಾಡೋಣ ಅಂತ ಹೋಗ್ತೀರಾ, ಅದ್ರದ್ದು ಬೇಡ ಅಂತ ಹೇಳ್ತಾ ಇದೆ. ಅವಶ್ಯಕವಾಗಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಪೂರ್ಣ ಮಾಡಿ, ಆಮೇಲೆ ಮುಂದಿನ ಕಾರ್ಯಗಳಂತ ನೀವು ಗಮನ ಕೊಡೋದು ಒಳ್ಳೆಯದು ಅಂತ ಹೇಳ್ತೀರಿ. ವಿದೇಶ ಪ್ರವಾಸ ಯೋಗ ಕೂಡ ಇದೆ ಕನ್ಯಾ ರಾಶಿಯವರಿಗೆ. ಯಾರಾದರೂ ವಿದೇಶಕ್ಕೆ ನೋಡ್ತಾ ಇದ್ರೆ, ಅದು ನೀವು ಎಲ್ಲಾರು ಓದಬೇಕು ಅಥವಾ ಏನೋ ಪ್ರವಾಸ ಮಾಡಬೇಕು ಅಂದ್ಕೊಳ್ತಿರ್ತಾರೆ, ವಿದೇಶಕ್ಕೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ಕೊಳ್ತಿರೋರಿಗೆ ಸ್ವಲ್ಪ ಯೋಗ ಬರುತ್ತೆ ಇವತ್ತು. ಅದ್ರ ಬಗ್ಗೆ ಏನು ಬೇಕಾದ ಚಟುವಟಿಕೆಗಳನ್ನು ಮಾಡ್ಕೊಳ್ಳಿ, ಅದರಿಂದ ಅಭಿವೃದ್ಧಿಯ ಸಂಕೇತ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ನೋಡಿದಾಗ ಇದನ್ನು ಖಾಸಗಿ ಉದ್ಯೋಗಿಗಳಿಗೆ ಹೊಸ ಯೋಜನೆಗಳು ಎದುರಾಗುವಂತಹ ಒಂದು ಸಂದರ್ಭ ನೋಡ್ಕೊಳ್ಬೇಕು. ಇದರಲ್ಲಿ ಯಾರೆಲ್ಲ ಖಾಸಗಿ ಕೆಲಸಗಳು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಇವತ್ತು ಒಂದು ಹೊಸ ಹೊಸ ಯೋಜನೆಗಳು ಕೂಡ ನಿಮ್ಮ ಮೇಲೆ ಸಿಗುವಂಥದ್ದು. ಯಾಕಂದರೆ ಅಭಿವೃದ್ಧಿ ಒಂದು ಒಂದು ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯ ಮುನ್ಸೂಚನೆ ಕೂಡ ಇರುವಂಥದ್ದು. ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಉತ್ತಮ ಆದಾಯ. ನೋಡಿ, ಯಾರೆಲ್ಲ ಓನ್ ಬಿಸ್ನೆಸ್ ಮಾಡ್ಕೊಳ್ತಾ ಇರ್ತೀರಾ ಅವ್ರಿಗೆ ಆದಾಯ ಹೆಚ್ಚಾಗುತ್ತೆ. ನೋಡಿ, ತುಲಾರಾಶಿಯವ್ರು ಯಾರೆಲ್ಲ ಇರ್ತೀರಾ, ನಿಮಗೆ ಯಾರು ಓನ್ ಬಿಸ್ನೆಸ್ ಮಾಡ್ತೀರಾ ಅವ್ರಿಗೆ ತುಂಬ ಶುಭಪ್ರದ ಅಂತ, ಆದಾಯ ಹೆಚ್ಚಾಗುವಂಥದ್ದಾಗುತ್ತೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇದನ್ನು ನೋಡಿದಾಗ ಧನಾತ್ಮಕ ಚಿಂತನೆ ಯಶಸ್ಸು ನಿಮ್ಮದಾಗಿರುತ್ತದೆ ಅಂತ. ನೋಡಿ, ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ ಏನು ವಿಚಾರ ಅಂತ ತಿಳ್ಕೊಳ್ಬೇಕು. ಧನಾತ್ಮಕ ಚಿಂತನೆ ಅಂತ ನೋಡಿ, ಯಾವುದೊಂದು ಕೆಲಸ ಅದಾಗುತ್ತೆ ಅಂತ ಮಾಡ್ಬೇಕು ನೀವು. ಅಯ್ಯೋ ಇದು ಆಗುತ್ತೋ ಇಲ್ವೋ ಎರಡು ಮನಸ್ಸು ಇಟ್ಕೊಂಡು ಮಾಡೋದು, ಇಲ್ಲ ಅಲ್ಲೇನು ತೊಂದರೆ ಇದೆ ಅಂತ ಹೇಳಿ ನಿಮಗೆ ನೀವೇ ಅಂದ್ಕೊಂಡ್ರೆ ಅದಾಗಲ್ಲ. ಹಾಗಾಗಿ ಕೆಲವರು ನಮ್ಮ ಹಿರಿಯರು ಕೂಡ ಯಾವತ್ತು ಹೇಳ್ತಾ ಇರ್ತಾರೆ, ಒಳ್ಳೆ ಯೋಚನೆ ಮಾಡಿ, ಒಳ್ಳೆ ಮಾತನಾಡಿ ಅಂತ. ಹಾಗಾಗಿ ಇವತ್ತು ಧನಾತ್ಮಕ ಚಿಂತನೆಗಳನ್ನು ನೀವು ಇಟ್ಕೊಳ್ಳಿ, ರೂಢಿ ಮಾಡ್ಕೊಳ್ಳಿ ಅದನ್ನು. ಅದರಿಂದ ಅಭಿವೃದ್ಧಿ ಸಂಕೇತ ಕೂಡ ಇರುತ್ತೆ. ಸ್ವಯಂ ಉದ್ಯೋಗ ಮತ್ತು ಈಗ ತುಲಾರಾಶಿಯವರಿಗೂ ಕೂಡ ತುಂಬ ವಿಶೇಷ ಇವತ್ತು. ಒಂದು ಸ್ವಯಂ ಉದ್ಯೋಗಗಳಿಗೆ ಒಂದು ಅವಕಾಶಗಳು ಕೂಡ ಹೆಚ್ಚಾಗುವಂಥದ್ದು, ಆದಾಯ ಕೂಡ ಉತ್ತಮವಾಗಿರುತ್ತೆ ಅಂತ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ನೋಡಿ, ಧನಾತ್ಮಕ ಚಿಂತನೆ ಯಶಸ್ಸು ನಿಮ್ಮದಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ತುಂಬ ಶುಭಪ್ರದ. ಮತ್ತು ಹೊಸ ಮನೆ ಖರೀದಿ ಮಾಡುವ ಯೋಗ ಕೂಡ ಇದೆ ಅಂತ. ನೋಡಿ, ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ, ಹೊಸ ಮನೆ ಏನಾದರೂ ನೀವು ತಗೋಬೇಕು ಅಂದ್ಕೊಂಡು ವೃಶ್ಚಿಕ ರಾಶಿಯವರಿಗೆ ತುಂಬ ಶುಭಪ್ರದ ಅಂತ ಹೇಳ್ತಾ ಇದೆ. ಏನಾದರೂ ಮನೆ ತೊಗೊಂಡ್ಲಿಕ್ಕೆ ಯೋಚನೆ ಮಾಡ್ತಿರೋರು ನೋಡಿ, ಇವತ್ತು ನೀವು ಕಾರ್ಯರೂಪಕ್ಕೆ ತೊಗೊಂಡ್ಬರ್ಬೋದು. ಕೆಲವರು ಚಿಂತೆ ಮಾಡ್ತಾ ಇರ್ತಾರಲ್ಲ, ಏನೋ 2-3 ಮನಸ್ಸಿರುತ್ತೆ, ಏನು ಜಾಸ್ತಿ ಚಿಂತೆ ಮಾಡಬೇಡಿ, ಹೊಸ ಮನೆಗತ್ತ ಗಮನ ಕೊಡಿ, ಅನುಕೂಲ ಆಗುತ್ತೆ. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಕೌಟುಂಬಿಕ ಖರ್ಚುಗಳು ಹೆಚ್ಚಾಗಲಿವೆ. ಕುಟುಂಬದಲ್ಲಿ ಖರ್ಚುಗಳು ಹೆಚ್ಚಾಗುವಂಥದ್ದು, ಖರ್ಚಿನ ಮೇಲೆ ಕಡಿವಾಣ ಹಾಕಬೇಕಾಗುತ್ತೆ ಧನುಸು ರಾಶಿಯವರು. ಇನ್ನು ಭೂ ವಿವಾಹಕ್ಕೆ ಸಿಕ್ಕಿ ಹಾಕಿಕೊಳ್ಳೋ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು, ಸ್ವಲ್ಪ ನೋಡ್ಕೊಳ್ಳಿ, ಭೂಮಿ ವಿಚಾರದಲ್ಲಿ ಕೂಡ ತೊಂದರೆಗಳಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಇದನ್ನು ನೋಡಿದಾಗ ಕುಟುಂಬದ ವಾತಾವರಣವು ಆನಂದದಿಂದ ಕೂಡಿರುತ್ತದೆ ಅಂತೇಳಿ ನೋಡಿ, ಮಕರ ರಾಶಿಯವರಿಗೆ ಶುಭಪ್ರದ. ಕುಟುಂಬದವ್ರ ಜೊತೆ ನೀವು ದಿನ ಕಳಿಬೇಕು, ಯಾಕಂದರೆ ಅದರಿಂದ ಏನಾಗುತ್ತೆ, ಕುಟುಂಬದಲ್ಲಿ ಆನಂದ ಹೆಚ್ಚಾಗುವಂಥದ್ದು, ಒಂದು ಸಂಬಂಧ ಗಟ್ಟಿ ಆಗುವಂಥದ್ದು ಕೂಡ ಆಗುತ್ತೆ. ಇನ್ನು ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುವಂಥದ್ದು. ಮಕರ ರಾಶಿಯವರು ಯಾರೆಲ್ಲ ತುಂಬ ಶುಭಪ್ರದ ಇದೆ ನೋಡಿ. ಯಾರೆಲ್ಲ ಈಗ ಮದುವೆ ಆಗಬೇಕು ಅಂದ್ಕೊಳ್ತಿರ್ತಾರೆ, ಇಲ್ಲ ನಾವು ಈ ದಸರಾಗೆ ಮದುವೆ ಆಗಬೇಕು ಅಂತ ಕೆಲವರು ಇರುತ್ತೆ, ಆ ರೀತಿ ಇರುವಂಥದ್ದು. ಯಾಕಂದರೆ ಒಳ್ಳೆ ದಿನ ಇದೆ ನೋಡಿ, ನಿಮಗೆ ಕಂಕಣ ಬಲ ಕೂಡಿ ಬರುವಂಥದ್ದಾಗುತ್ತೆ. ಮದುವೆ ವಿಚಾರದಲ್ಲಿ ಚರ್ಚೆ ಮಾಡಿ, ಮನೆ ಹತ್ರ ಮಾತಾಡಿ, ಆ ಥರ ಏನಾದರೂ ಮದುವೆ ವಿಚಾರದಲ್ಲಿ ಏನಾದರೂ ನಿಮ್ಮ ಮನಸ್ಸಲ್ಲಿ ಇದ್ದರೆ ಹೇಳಿ ಅದನ್ನು, ಅದರಿಂದ ನಿಮಗೆ ಅನುಕೂಲಗಳು ಮದುವೆ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಆಗುವಂಥದ್ದು. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಬಂಧುಗಳಿಂದ ವಿಮರ್ಶೆ, ಇದು ಒಳ್ಳೆ ವಿಚಾರ ಇದು. ಬಂಧುಗಳಿಂದ ಯಾರೋ ನಿಮ್ಮ ಸಂಬಂಧಿಕರಿಂದ ನಿಮಗೆ ವಿಮರ್ಶೆ ಸಿಗುತ್ತೆ, ದೂರದೃಷ್ಟಿಯಿಂದ ಹಮ್ಮಿಕೊಂಡ ಕಾರ್ಯಗಳಲ್ಲಿ ಯಶಸ್ಸಿನತ್ತ ಸಾಗುತ್ತದೆ ಅಂತ ಹೇಳ್ತೇವೆ. ನೋಡಿ, ಕುಂಭರಾಶಿಯವರು ಶುಭಪ್ರದ.
ಒಂದು ಕೆಲಸ ಯಾವುದೋ ಒಂದು ತುಂಬ ದೊಡ್ಡ ಒಂದು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಳ್ತಿರ್ತೀರ, ಒಂದು ದೊಡ್ಡ ಪ್ರಾಜೆಕ್ಟ್ ಇರುತ್ತೆ, ಅದಕ್ಕೆ ಶುಭಪ್ರದ ಅಂತ ಹೇಳ್ತಾ ಇದೆ. ಯಶಸ್ಸಿನ ಅಂದರೆ ಅದರ ನೀವು ಅನುಕೂಲ ಆಗುತ್ತೆ ನಿಮಗೆ ಅಂತ ಕೂಡ ಹೇಳುವಂಥದ್ದು ಕುಂಭರಾಶಿಯವರಿಗೆ. ಕಡೆ ರಾಶಿ ಮೀನರಾಶಿಯವರಿಗೆ ನೋಡಿದಾಗ ವ್ಯಾಪಾರ ವಹಿವಾಟುಗಳಲ್ಲಿ ಯಶಸ್ಸು ಪಡೆಯುವಂಥದ್ದು. ಮೀನರಾಶಿಯವರು ಕೂಡ ವ್ಯಾಪಾರದಲ್ಲಿ ಅಥವಾ ವಹಿವಾಟುಗಳಲ್ಲಿ ನೀವು ಒಂದು ಶುಭಪ್ರದ ಯಶಸ್ಸು ಸಿಗುತ್ತೆ. ಉದ್ಯೋಗದಲ್ಲಿರುವ ವ್ಯಕ್ತಿಗಳಿಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಕೂಡ. ನೋಡಿ, ಮೀನರಾಶಿಯವರಿಗೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಂದರೆ ಉದ್ಯೋಗದ ಯಾರು ಕೆಲಸ ಮಾಡ್ತಾ ಇರ್ತೀರ, ನಿಮ್ಮ ಕೆಲಸವನ್ನು ಮೆಚ್ಚುವಂಥದ್ದಾಗುತ್ತೆ. ಮೇಲಾಧಿಕಾರಿಗಳದ್ದು ಯಾವಾಗ ಪ್ರಶಂಸೆ ಸಿಗುತ್ತೆ, ತುಂಬ ಶುಭಪ್ರದ. ನೀವು ಮಾಡುವಂಥ ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗಲಿಕ್ಕೂ ಕೂಡ ಇನ್ನೂ ತುಂಬ ಹೆಚ್ಚಿನದಾಗಿ ನೀವು ಆಸಕ್ತಿಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಶುಭಪ್ರದ ಅಂತ ಮೀನರಾಶಿಯವರಿಗೆ.
ವೀಕ್ಷಕರೇ, ಪ್ರತಿದಿನದಂತೆ ಈ ದಿನವೂ ಕೂಡ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ನವರಾತ್ರಿ ಆಗಿರೋದ್ರಿಂದ ಶರನ್ನವರಾತ್ರಿಯ ಪ್ರಯುಕ್ತ ದೇವಿ ಆರಾಧನೆ ಬಹಳ ವಿಶೇಷ. ಈ ದಿವಸಗಳಲ್ಲಿ, ನವರಾತ್ರಿ ದಿವಸಗಳಲ್ಲಿ ಯಾವ ದಿವಸಗಳಲ್ಲಿ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಪೂಜೆ ಮಾಡುವಂತಹ ಕ್ರಮ ಹೇಗಿರಬೇಕು, ಯಾವ ರೀತಿಯ ಪೂಜೆಯನ್ನು ನಾವು ಕೈಗೊಂಡ್ರೆ ನಮಗೆ ಒಳ್ಳೆಯ ಫಲಗಳು ಸಿಗತ್ತೆ, ಪುಣ್ಯ ದಕ್ಕತ್ತೆ, ನಮ್ಮ ಎಲ್ಲ ಕೆಲಸಗಳು ಆಗತ್ತೆ, ಇಂತಹ ಹಲವಾರು ವಿಚಾರಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ.
ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ತುಂಬ ವಿಶೇಷವಾಗಿರುವಂತಹ ಹಬ್ಬ ಹರಿದಿನಗಳು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಸಾಮಾನ್ಯವಾಗಿ ಎಲ್ಲ ಹಬ್ಬದ ವಿಚಾರವಾಗಿ ತಿಳಿಸ್ಕೊಡ್ತಾ ಬರ್ತಾ ಇದ್ವಿ. ಇನ್ನು ನವರಾತ್ರಿ ಪ್ರಾರಂಭ ಆಗಿದೆ. ಇದನ್ನು ನೋಡಿ ನಾವು ಶರನ್ನವರಾತ್ರಿ ಅಂತ ಹೇಳ್ತೀವಿ. ಈಗ ಹಬ್ಬದ ಆಚರಣೆಯ ಮಹತ್ವ ಮತ್ತು ಹಿನ್ನೆಲೆಗಳನ್ನು ತಿಳ್ಕೊಳ್ಳೋದು ತುಂಬ ಅವಶ್ಯಕ ಯಾರೇ ಆಗಲಿ. ಏಕೆಂದರೆ ಕೆಲವೊಬ್ರು ಈಗ ಏನೋ ಅವರ ನವರಾತ್ರಿ ಬಂತು, ಒಂದೊಂದು ದಿನ ಒಂದೊಂದು ಥರ ಒಂದು ವಸ್ತ್ರಗಳನ್ನು ಧರಿಸುವಂಥದ್ದು, ಆ ದೇವಿ ಆರಾಧನೆ ಮಾಡ್ಕೊಳ್ಳೋದು ಎಲ್ಲರೂ ಕೂಡ ಮಾಡ್ತಾ ಇರ್ತೀರ. ಆದರೆ ಕೆಲವೊಂದು ವಿಚಾರಗಳನ್ನ ತಿಳಿದು ಮಾಡಿದಾಗ ನಮಗೆ ಆ ಫಲ ತುಂಬ ಬೇಗನೆ ಸಿಗುವಂಥದ್ದು ಅಂತ. ಇದನ್ನು ನಾವು ಶರನ್ನವರಾತ್ರಿ ಅಂತೀವಿ. ಯಾಕೆ ನೋಡಿ, ಶರನ್ನವರಾತ್ರಿ ಅನ್ನುವಂಥದ್ದು ಇವಾಗ ನಮಗೆಲ್ಲ ಗೊತ್ತಿರುವಂಥದ್ದು ಮಾಸ ಬದಲಾವಣೆ ಮತ್ತು ಏನು ಹೇಳ್ತಾರೆ, ಈಗ ಪಕ್ಷ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಶರದ್ ಋತುವಿನಲ್ಲಿ ನೋಡಿ, ಋತು ಕೂಡ ಬದಲಾವಣೆ ಆಗಿದೆ. ವರ್ಷ ಋತು ಇದ್ದಿದ್ದು ಇವಾಗ ಶರದ್ ಋತು ಆಗಿದೆ. ಶರದ್ ಋತುವಿನಲ್ಲಿ ನಾವು ನೋಡಿ ಈಗ ಶರದ್ ಋತು ಆಯಿತು, ಅದ್ರ ಜೊತೆ ನಮಗೆ ಆಶ್ವಯುಜ ಮಾಸ ಕೂಡ. ಯಾಕಂದರೆ ಹಿಂದಿನ ದಿನಗಳಲ್ಲಿ ಮಾಸ ನಾವು ಬೇರೆ ಹೇಳ್ತಿದ್ವಿ, ಇವಾಗ ಆಶ್ವಯುಜ ಮಾಸ ಅಂತ ಹೇಳ್ತೀವಿ. ಈಗ ಈ ಮಾಸದಲ್ಲಿ ಪ್ರಥಮ ದಿನದ ಶುಕ್ಲ ಪಕ್ಷದ ಪ್ರತಿಪತ್ತಿಂದ ಈ ನವರಾತ್ರಿಗಳು ಪ್ರಾರಂಭ ಆಗುತ್ತೆ ಅಂತ ತಿಳ್ಕೊಳ್ಬೇಕು. ಶರನ್ನವರಾತ್ರಿ 9 ದಿನಗಳ ಕಾಲ ನಾವು ಈ ಶಕ್ತಿ ದೇವತೆ, ಈ ಒಂದು ಶಕ್ತಿ ದೇವತೆಗಳ ಆರಾಧನೆಗಳು ಮಾಡ್ಕೊಳ್ಳುವಂಥದ್ದು. ಇನ್ನು 10ನೇ ದಿನ ನಾವು ವಿಜಯದಶಮಿ ಆಚರಣೆ ಮಾಡ್ಕೊಳ್ತೀವಿ. ಇನ್ನು ನೋಡಿ, ತುಂಬ ವಿಶೇಷವಾಗಿರುವಂಥದ್ದು ಈ ಮಹಿಷಾಸುರ ಸಂಹಾರಕ್ಕೋಸ್ಕರ ಈ 9 ದಿನಗಳು ಆ ಒಂದು ಶಕ್ತಿ ರೂಪಿಣಾಗಿರುವಂಥ ದೇವತೆ, ಆ ಒಂದು ಶಕ್ತಿ ದೇವತೆ ಒಂದು ಹೋರಾಟ ಮಾಡಿ 10ನೇ ದಿನ ವಿಜಯದಶಮಿ ದಿನ ಸಂಹಾರ ಮಾಡಲು ಅಂತ ಒಂದು ಪ್ರತೀತಿ ಇರುವಂಥದ್ದು. ಯಾಕಂದರೆ ತಿಳ್ಕೊಳ್ಬೇಕು ನಾವು ಯಾಕೆ ಇದನ್ನು ಆಚರಣೆ ಮಾಡ್ತಿದ್ದೀವಿ ಅಂತ, ಯಾಕೆ ಅಷ್ಟು ಶ್ರೇಷ್ಠತೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಬ್ಬ ಹರಿದಿನಗಳಿಗೆ ಅಂತ ತಿಳ್ಕೊಳ್ಬೇಕು. ನೋಡಿ, ಇವಾಗ ನೀವು ಆಚರಣೆ ಮಾಡ್ತಾ ಇರ್ತೀರ, ಒಂದು ದುರ್ಗಿ ಆ ಒಂದು ಮಹಿಷಾಸುರನ ಮರ್ದಿನಿ ಅಂತ ಹೇಳ್ತಾರೆ. ಆ ಸಂಹಾರಕ್ಕೋಸ್ಕರ ಈ 9 ದಿನಗಳು ಹೋರಾಟ ಮಾಡಿದ್ರಂತೆ. ತದನಂತರ 10ನೇ ದಿನದಲ್ಲಿ ಸಂಹಾರ. ಅದ್ರ ಜೊತೆ ರಾಮಾಯಣದಲ್ಲೂ ಕೂಡ ಕೆಲವೊಂದು ಉಲ್ಲೇಖ ಇದೆ. ಯಾಕಂದರೆ ಇದನ್ನು ರಾಮನು ಕೂಡ ತಗೊಂಡ್ಬರ್ತಾರೆ ನವರಾತ್ರಿ ಹಬ್ಬದ ವಿಶೇಷವಾಗಿ. ಏನು ಈ ನವರಾತ್ರಿ 9 ದಿನಗಳು ಕೂಡ ಆ ಒಂದು ಆಚರಣೆ ಮಾಡಿದ್ದಾರೆ. ಯಾರು ಈಗ ಯಾಕಂದರೆ ಶ್ರೀರಾಮಚಂದ್ರ ಸ್ವಾಮಿ ಮಾಡಿರುವಂಥದ್ದು 9 ದಿನಗಳ ಕಾಲ ಮಾಡಿ ಅದು 10ನೇ ದಿನ ವಿಜಯದಶಮಿ ದಿನ ಅವರೊಂದು ಯುದ್ಧ ಗೆಲ್ತಾರೆ ಅನ್ನೋದು ಕೂಡ ಇರುತ್ತೆ. ಯಾಕಂದರೆ ಒಂದು ಕೆಲವೊಂದು ಕಥೆಗಳಲ್ಲಿ ಬರುವಂಥದ್ದು ನಾವು ನೋಡ್ತೀವಿ. ಇನ್ನು ಈಗ ನವರಾತ್ರಿ ಆಚರಣೆ ಅಂತ ಬಂದಾಗ ನಾವು ಒಂದೊಂದು ದಿನ ಒಂದೊಂದು ದೇವತೆಗಳ ಆರಾಧನೆ ಮಾಡ್ಕೊಳ್ತೀವಿ. ಈಗ ನೋಡಿ, ಅವಶ್ಯಕವಾಗಿ ತಿಳ್ಕೊಳ್ಳಿ, 3 3 3 ಥರ ಮಾಡಿದ್ದಾರೆ. ಒಂದು ನೋಡಿ ಶಕ್ತಿ ದೇವತೆ ಆರಾಧನೆ ಆಗುತ್ತೆ, ಇನ್ನೊಂದು ಲಕ್ಷ್ಮೀ ದೇವತೆ, ಲಕ್ಷ್ಮೀನ ಆರಾಧನೆ ಮಾಡ್ತೀವಿ 3 ದಿನ. ಇನ್ನು ಕಡೆಯ 3 ದಿನ ನಾವು ಸರಸ್ವತಿಯನ್ನು ಆರಾಧನೆ ಮಾಡ್ಕೊಳ್ತೀವಿ. ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗಿರುವಂಥ ಮಾಹಿತಿ ಇದು. ಯಾಕೆ ನೋಡಿ, ಈಗ ಶಕ್ತಿ ದೇವತೆ 3 ದಿನ ಪ್ರಥಮವಾಗಿ ಬರುವಂಥದ್ದು ಈಗ ಶೈಲಪುತ್ರಿ ಆಗ್ಬೋದು, ಬ್ರಹ್ಮಚಾರಿಣಿ ಆಗ್ಬೋದು, ಈಗೆಲ್ಲ ನಾವು ದುರ್ಗೆಗೆ ಸಂಬಂಧಪಟ್ಟಂಥದ್ದು ಶಕ್ತಿ ದೇವತೆ ಆರಾಧನೆ ಮಾಡ್ಕೊಳ್ತೀವಿ. ಇನ್ನು ಮುಂದಿನ 3 ದಿನಗಳು ನಾವು ಹಣದ ವಿಚಾರವಾಗಿ ನೋಡಿ, ಎಲ್ಲರಿಗೂ ಕೂಡ ತುಂಬ ಅವಶ್ಯಕವಾಗಿರುವಂಥದ್ದು ಹಣ ನಾವು. ಹಾಗಾಗಿ ನಾವು ಲಕ್ಷ್ಮಿಯನ್ನು ಆರಾಧನೆ ಮಾಡ್ಕೊಳ್ತೀವಿ 3 ದಿನ. ಅನ್ನ ಕಡೆಯ 3 ದಿನ ನಾವೇನು ಮಾಡ್ತೀವಿ, ಯಾಕೆಂದರೆ ವಿದ್ಯೆ ತುಂಬ ಇಂಪಾರ್ಟೆಂಟ್ ಅಂತ, ಯಾಕೆಂದರೆ ಜ್ಞಾನ ಎಲ್ಲರಿಗೂ ಬೇಕಾಗಿರುವಂಥದ್ದು. ಹಾಗಾಗಿ ನಾವು ಈ ರೀತಿ ಆರಾಧನೆಗಳು ಮಾಡ್ಕೊಳ್ಳುವಂಥದ್ದಾಗುತ್ತೆ. ಯಾಕೆಂದರೆ 3 3 3 ದಿನಗಳು. ಹಾಗಾಗಿ ನೀವು ಯಾವ್ಯಾವ ದೇವತೆಗಳ ಆರಾಧನೆ ಮಾಡ್ಕೊಂಡು ತಿಳ್ಕೊಳ್ಬೇಕು. ಪ್ರಥಮ ದಿವಸ ಅನ್ನುವಂಥ ಬಂದಾಗ ನಾವು ಶೈಲಪುತ್ರಿ ಅಂತ ಹೇಳ್ತೀವಿ. ನೋಡಿ, ಶೈಲಪುತ್ರಿ ಆಗ್ಬೋದು, ಅಥವಾ ಬ್ರಹ್ಮಚಾರಿಣಿ, ಚಂದ್ರಘಂಟಾದೇವಿ, ಮತ್ತು ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಅಂತ ಈ 9 ರೀತಿಯ ಆರಾಧನೆಗಳು ಮಾಡ್ಕೊಳ್ಳುವಂಥದ್ದು ನಮ್ಮ ಸಂಪ್ರದಾಯದಲ್ಲಿರುವಂಥದ್ದು. ಇನ್ನು 10ನೇ ದಿನ ಸಾಮಾನ್ಯವಾಗಿ ವಿಜಯದಶಮಿ ಮತ್ತು ಶಮಿ ಪೂಜೆ ಎಲ್ಲ ನಾವು ಮಾಡ್ಕೊಳ್ತೀವಿ ನಮ್ಮ ಸಂಪ್ರದಾಯ. ಈಗ ನೋಡಿ, 10ನೇ ದಿನ ಏನು ಮಾಡ್ತಾರೆ ಎಲ್ಲ ದೇವಸ್ಥಾನಗಳಲ್ಲಿ, ಈ ನಮ್ಮ ಕರ್ನಾಟಕದಲ್ಲಿ ತುಂಬ ವಿಶೇಷವಾಗಿ ಇದು ಶಮಿ ಪೂಜೆ ಅಂತ ಮಾಡ್ಕೊಳ್ತಾರೆ. ಅವತ್ತು ನಿಮ್ಮ ಗ್ರಾಮದಲ್ಲಿರುವಂಥ ದೇವತೆಗಳನ್ನು ಅವ್ರು ಹೊರಗಡೆ ತಗೊಂಡು ಹೋಗುವಂಥದ್ದು, ಅಲ್ಲಿ ಶಮಿ ಒಂದು ಮರದ ವೃಕ್ಷದ ಕೆಳಗಡೆ ಅಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ಬೇಟೆ ಮಾಡುವಂಥದ್ದೆಲ್ಲ ಇರುತ್ತೆ. ಯಾಕೆಂದರೆ ಅವ್ರು ಆಯಾಯ ಸಂಪ್ರದಾಯಕ್ಕೆ ತಕ್ಕಂತೆ ಆಯಾ ಊರುಗಳಲ್ಲಿ ಎಲ್ಲ ಮಾಡೋದಿದೆ. ನಾವು ನಮ್ಮ ಹಳ್ಳಿ ಕಡೆ ಎಲ್ಲ ಹೋದಾಗ ನೋಡ್ತೀವಿ ನಾವು, ಆ ದೇವ್ರನ್ನ ಒಂದು ಶಮಿ ಗಿಡದ ಹತ್ರ ತೊಗೊಂಡೋಗ್ಬಿಟ್ಟು ಅಲ್ಲಿ ಬೇಟೆ ಆಗುವಂಥದ್ದೆಲ್ಲ ಮಾಡ್ತಾರೆ. ಇವಾಗಲೂ ಕೂಡ ಅಲ್ಲಿ ಬಿಲ್ಲು ಬಾಣಗಳಲ್ಲಿ ಹೊಡೆಯುವಂಥದ್ದು, ಅಥವಾ ಕೆಲವೊಂದು ಕಡೆ ಈಗ ಗನ್ನಲ್ಲಿ ಶೂಟ್ ಮಾಡೋದು ಕೂಡ ಇದೆ. ಕೆಲವೊಂದು ಈಗಲೂ ಕೂಡ ಆ ಸಂಪ್ರದಾಯನ ಪಾಲನೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ರೀತಿ ಮಾಡಿಕೊಂಡು ಶಮಿಯನ್ನು ನಾವು ಏನು ಮಾಡ್ತಾರೆ, ಒಬ್ರಿಗೊಬ್ರು ಕೊಡ್ತಾರೆ ನೋಡಿ. ಈಗ ಅದು ಶಮಿ ಪತ್ರವನ್ನು, ಆ ಬನ್ನಿ ಪತ್ರವನ್ನು ಏನು ಮಾಡ್ತಾರೆ, ಒಬ್ರಿಗೊಬ್ರು ಕೊಟ್ಟು ತಗೊಳೋದಿಲ್ಲಿರುತ್ತೆ.
ಬನ್ನಿ ಹಬ್ಬ ಅಂತ ಕರೀತಾರೆ.
ಯಾಕಂದರೆ ನಾವು ತಿಳ್ಕೊಳ್ಬೇಕು, ನಾವು ಆರಾಧನೆ ಮಾಡ್ತಿದ್ದೀವಿ ಅಂತಾಗ ಯಾಕೆ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತ. ಏಕೆಂದರೆ ಎಷ್ಟೋ ಫಲಗಳು ನಮಗೆ ಗೊತ್ತಿಲ್ಲದಲ್ಲೇ ಸಿಕ್ಬಿಡುತ್ತೆ. ಯಾಕಂದರೆ ಇದರಿಂದ ಬಾಂಧವ್ಯ ಹೆಚ್ಚಾಗುತ್ತೆ ಅಂತ ನೋಡಿ. ಈಗ ಗ್ರಾಮದ ಜನತೆಗಳು ಒಬ್ರಿಗೊಬ್ರು ಆ ದಿನ ನೋಡಿ ಶಮಿ ಯಾವಾಗ ನಾವು ಕೊಟ್ಟು ತಗೊಳ್ಳೋದು ಮಾಡ್ಕೊಳ್ತೀವಿ, ಅವರಲ್ಲಿ ಬಾಂಧವ್ಯ ಹೆಚ್ಚಾಗುವಂಥದ್ದಾಗುತ್ತೆ. ಯಾವಾಗ ಗ್ರಾಮದಲ್ಲಿ ಒಬ್ರಿಗೊಬ್ರು ಮನಸ್ಥಿತಿ ಬಾಂಧವ್ಯ ಹೆಚ್ಚಾಗುತ್ತೆ, ಗ್ರಾಮ ಅಭಿವೃದ್ಧಿ ಆಗುತ್ತೆ, ಗ್ರಾಮದಿಂದ ದೇಶ ಅಭಿವೃದ್ಧಿ ಆಗುವಂಥದ್ದು, ಎಲ್ಲರಿಗೂ ಕೂಡ ಸುಭಿಕ್ಷತೆ ಇರುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಹಿಂದಿನಿಂದ ಬಂದಂತಹ ಸಂಪ್ರದಾಯಗಳನ್ನ ನಾವು ಪಾಲನೆ ಮಾಡಲೇಬೇಕು ಅಂತ. ಇನ್ನು ನವರಾತ್ರಿ ಆಚರಣೆ ವಿಶೇಷವಾಗಿ ನಾವು ಈ ದಿನ ಪ್ರಥಮ ದಿನ ಶೈಲಪುತ್ರಿಯನ್ನು ಆರಾಧನೆ ಮಾಡಿಕೊಳ್ಳುವಂಥದ್ದು. ಈ ಆರಾಧನೆ ಕ್ರಮ ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ಆ ದೇವತೆ ಯಾವ ರೀತಿ ಇರುತ್ತೆ, ಈಗ ಶೈಲಪುತ್ರಿ ಅಂತಂದರೆ ನಮಗೆ ಸಾಮಾನ್ಯವಾಗಿ ಹೆಸರಲ್ಲೇ ಬಂದ್ಬಿಡುತ್ತೆ. ಶೈಲಪುತ್ರಿ ಅಂತಂದರೆ ಈಗ ಶಿಲೆಗಳು ಅಂತ ಹೇಳ್ತೀವಿ ನಾವು, ಪರ್ವತರಾಜನ ಮಗಳನ್ನು ಶೈಲಪುತ್ರಿ ಅಂತ ಹೇಳುವಂಥದ್ದು. ಯಾಕಂದರೆ ನಮಗೆ ಪಾರ್ವತಿ ದೇವಿನೇ ಈ ಪರ್ವತರಾಜನ ಮಗಳಾಗಿ ಬಂದಿರುವಂಥದ್ದು. ಈ ಶೈಲಪುತ್ರಿಯ ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ, ಅವರ ಆಯುಧ ಏನು ಇಟ್ಕೊಂಡು ಅದನ್ನು ಕೂಡ ನಾವು ಅವಶ್ಯಕವಾಗಿ ತಿಳ್ಕೊಳ್ಬೇಕು ಅಂತ ಹೇಳುತ್ತೆ. ನೋಡಿ, ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹೊಂದಿರ್ತಾಳೆ ಅಂತ. ಆ ರೀತಿ ಇರುವಂತಹ ದೇವಿಯನ್ನು ನಾವು ಇವತ್ತು ಆರಾಧನೆ ಮಾಡ್ಕೊಳ್ಬೇಕು. ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹೊಂದಿರುವಂಥ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಇದ್ರ ಜೊತೆ ಅದು ತುಂಬ ವಿಶೇಷವಾಗಿರುವಂಥದ್ದು. ಇದು ಯಾಕೆ ಈ ರೀತಿ ಮಾಡ್ಕೊಳ್ಬೇಕು ಅಂತ ಈಗ ನೋಡಿ, ಈಗ ಒಂದು ಎತ್ತಿನ ಮೇಲೆ ಬರುತ್ತಾಳೆ ಅಂತ ಹೇಳ್ತಾರೆ. ಯಾಕೆಂದರೆ ನಾವು ಈ ಆರಾಧನೆ ಕ್ರಮ ಯಾಕೆ ಅನ್ನೋ ತಿಳ್ಕೊಳ್ಬೇಕು. ದೇವರು ನಮ್ಗೆ ಏನು ತಿಳಿಸ್ತಾ ಇದ್ದಾರೆ ನೋಡಿ. ಯಾವಾಗ ವಾಹನವನ್ನು ನೋಡಿದಾಗ ನಾವು ಶೈಲಪುತ್ರಿಗೆ ಎತ್ತು ಮೇಲೆ ಇರುತ್ತೆ, ಕೆಲವೊಬ್ಬರು ಗೂಳಿ ಅಂತ ಹೇಳ್ತಾರೆ, ಗೂಳಿ ಮೇಲೆ ಇರುತ್ತೆ. ಯಾಕಂದರೆ ಯಾವುದೇ ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಸಂಕೇತ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಈಗ ಪುರಾಣಗಳಲ್ಲಿ ನೋಡಿದಾಗ ಯಾಕೆ ಇದು ಗೂಳಿ ಮೇಲೆ ಬರ್ತಾ ಇದ್ದಾಳೆ ಅಂತಂದಾಗ ಮೂಕ ಪ್ರಾಣಿಗಳಿಗೆ ಯಾವ ರೀತಿಯ ತೊಂದರೆಗಳನ್ನು ನಾವು ಮಾಡಬಾರ್ದು, ಯಾಕೆಂದರೆ ನಾವು ಪೂಜೆ ಮಾಡಬೇಕು ಅನ್ನೋ ಪ್ರತೀಕ ಅಂತ. ಇನ್ನು ನಾವು ಹೇಳ್ತೀವಿ ಈಗ ಬಲಗೈಯಲ್ಲಿ ತ್ರಿಶೂಲ ಬಲಗೈಯಲ್ಲಿ ಇರುತ್ತೆ ಅಂತ. ತ್ರಿಶೂಲ ಯಾಕೆ ಇಟ್ಕೊಳ್ಳುವಂಥದ್ದು? ದುಷ್ಟ ಸಂಹಾರಕ್ಕೋಸ್ಕರ. ನಮ್ಮಲ್ಲಿರುವ ಕಾಮ ಕ್ರೋಧವನ್ನು ನಾವು ಅದನ್ನು ಅಡಗಿಸ್ಬೇಕು ಅಂತ. ಅದರಿಂದ ಜೊತೆ ಕಮಲವನ್ನು ಇಟ್ಕೊಂಡಿರ್ತಾರೆ ಅಂತ ಒಂದು ಶಾಂತಿಯ ಪ್ರತೀಕ ಅಂತ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಈ ಒಂದು ದೇವತೆ ನಮಗೆ ಅವನು ಅನುಗ್ರಹವನ್ನು ಮಾಡ್ತಿರೋದು. ಯಾಕಂದರೆ ಆ ದೇವರನ್ನು ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಆಯುಧಗಳನ್ನ ಹೊಂದಿರ್ತಾರೆ. ಅಥವಾ ನೋಡಿ, ಇವತ್ತು ಬಿಳಿ ವಸ್ತ್ರ ಒಂದು ನಾವೆಲ್ಲರೂ ಸಾಮಾನ್ಯವಾಗಿ ಹೆಣ್ಮಕ್ಳು ಪೂಜೆ ಮಾಡುವಾಗ ಇವತ್ತು ಬಿಳಿ ವಸ್ತ್ರವನ್ನು ಹಾಕ್ಕೊಂಡ್ಬಿಡ್ತಾರೆ. ನಮಗೆಲ್ಲ ಗೊತ್ತು ಬಿಳಿ ಶಾಂತಿಯ ಪ್ರತೀಕ ಅಂತ. ಯಾಕಂದರೆ ನಮ್ಮ ಮನಸ್ಸು ನಿರ್ಮಲವಾಗಬೇಕು ಪ್ರಥಮವಾಗಿ, ಮತ್ತು ನಮಗೆ ಏನು ಬೇಕು, ಧೈರ್ಯವನ್ನು ಬೇಕು ಅಂತ. ಈಗ ನೋಡಿ, ಈಗ ಶಕ್ತಿ ದೇವ ತ್ರಿಶೂಲ ಇದೆ, ಯಾವುದೇ ದುಷ್ಟ ಸಂಹಾರ ಮಾಡಲಿಕ್ಕೆ ನಮ್ಮಲ್ಲಿರುವ ನೋಡಿ, ಈಗ ದುಷ್ಟ ಸಂಹಾರ ದೇವತೆಗಳದ್ದು ಅದು ಸಪ್ರೇಟು, ಅದು ಬೇರೆ ಅದು. ಆದರೆ ನಮ್ಮಲ್ಲಿರುವ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯಗಳನ್ನು ನಾವು ನಿರ್ನಾಮ ಮಾಡಬೇಕು, ಅದಕ್ಕೋಸ್ಕರ ಅದು ಪ್ರತೀಕ ಅಂತ ಆ ರೀತಿ ಮಾಡ್ಕೊಳ್ಳುವಂಥದ್ದು. ಇನ್ನು ಕಮಲವನ್ನು ನೋಡಿದಾಗ ಎಲ್ಲರಿಗೂ ಕೂಡ ಒಂದು ಕಣ್ಮನ ಸೆಳೆಯುವಂಥದ್ದಾಗುತ್ತೆ, ನಮ್ಮ ಮನಸ್ಸಲ್ಲಿ ಏನೋ ಒಂದು ವಿಧವಾದ ಒಂದು ಭಕ್ತಿ ಉಂಟಾಗುವಂಥದ್ದಾಗುತ್ತೆ. ಆ ರೀತಿ ಒಂದು ಶಾಂತತೆಯನ್ನು ಕಾಪಾಡಲಿಕ್ಕೆ ಬಿಳಿ ವಸ್ತ್ರ ಮಾಡುವಂಥದ್ದು. ಇದರಿಂದ ಈ ರೀತಿ ಇರುವಂತಹ ದೇವತೆಯನ್ನು ನೀವು ಈ ದಿನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಏನು ಫಲಗಳು ಪಡ್ಕೊಳ್ಳುವಂತ ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ಆರಾಧನೆ ಎಲ್ಲ ಕಡೆ ನಾವು ಮಾಡ್ಕೊಳ್ತಾ ಇರ್ತೀವಿ. ಈ ಆರಾಧನೆಯ ಫಲ ಏನು ಅಂತ ಇವತ್ತು ತಿಳ್ಕೊಳ್ಬೇಕು. ನೋಡಿ, ಮನೆಯಲ್ಲಿ ಯಾರಿಗಾದರೂ ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇತ್ತು, ನಿಮ್ಮ ಮನೇಲಿ ನೋಡಿ ಯಾರೋ ಹಿರಿಯರಿದ್ದಾರೆ, ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇದೆ, ಇವತ್ತು ನೀವು ಅವಶ್ಯಕವಾಗಿ ಈ ಶೈಲಪುತ್ರಿಯನ್ನು ಆರಾಧನೆ ಮಾಡ್ಕೊಳ್ಳಿ. ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗಿ ಶಕ್ತಿ ದೇವತೆ, ನಿಮ್ಮ ಗ್ರಾಮಗಳಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೂಡ ಶಕ್ತಿ ದೇವತೆ ಇದ್ದೇ ಇರ್ತಾರೆ. ಅಥವಾ ನಿಮ್ಮ ಮನೆ ದೇವರುಗಳಿಗೆ ಹೋಗಿ ಈ ದಿನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇರುತ್ತೆ ಆ ಆರೋಗ್ಯ ಬಾಧೆಯಿಂದ ಕೂಡ ನಿಮಗೆ ನಿವಾರಣೆ ಸಿಗುವಂಥದ್ದಾಗುತ್ತೆ. ಇದ್ರ ಜೊತೆ ರೋಗಮುಕ್ತ ಜೀವನ ದೊರೆಯುತ್ತೆ ಅಂತ ನೋಡಿ. ಸಾಮಾನ್ಯವಾಗಿ ಈಗ ಏನಾದರೂ ಒಂದು ರೋಗ ರುಜಿನಗಳಿದ್ದೇ ಇರುತ್ತೆ ಒಬ್ಬ ಮನುಷ್ಯನಿಗೆ ಅಂತಂದ್ರೆ, ಆ ರೋಗಮುಕ್ತ ಜೀವನಕ್ಕೆ ಈ ಶೈಲಪುತ್ರಿಯಿಂದ ನಮಗೆ ಆಶೀರ್ವಾದ ನಾವು ಪಡ್ಕೊಂಡು ಒಂದು ತೀರ್ಥ ಒಂದು ಪ್ರಾಶನ ಮಾಡಿದ್ವಿ ಅಂತಂದರೆ shailaputri ಆರಾಧನೆ ಮಾಡಿ ರೋಗಮುಕ್ತ ಜೀವನವನ್ನು ನಾವು ಕಳಿಬೋದು ಅಂತ ಹೇಳ್ತೀವಿ. ಇದ್ರ ಜೊತೆ ತುಂಬ ವಿಶೇಷವಾಗಿರುವಂಥದ್ದು ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತಂತೆ ನೋಡಿ. ದೇವರನ್ನು ನೋಡಿದಾಗಲೇ ನೋಡಿ, ಇವತ್ತು ನೀವು ಈಗ ಎಲ್ಲೋ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಒಂದು ಪೂಜೆ ಮಾಡಿಸ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ, ನಿಮಗೇನಾಗುತ್ತೆ ಒಂದು ಶಕ್ತಿ ನಿಮ್ಮಲ್ಲೇ, ನಿಮ್ಗೆ ಎನರ್ಜಿ ಗೊತ್ತಾಗುತ್ತೆ, ನಿಮಗೆ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುವಂಥದ್ದು, ದೇವರ ಮೇಲೆ ಒಂದು ಭಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ಇನ್ನು ಮಾನಸಿಕವಾಗಿ ಶಾಂತಿ ಸಿಗುತ್ತೆ ಅಂತ. ಯಾಕೆಂದರೆ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಶಾಂತಿ. ಶಾಂತಿಗೆ ಪ್ರತೀಕ ನಮ್ಮ ಶೈಲಪುತ್ರಿ ದೇವರಿ ಅಂತ. ಯಾಕಂದರೆ ನಾವು ಬಿಳಿ ಬಿಳಿ ವಸ್ತ್ರದಲ್ಲಿ ನೋಡ್ತೀವಿ, ದೇವರನ್ನು ನೋಡಿದ ತಕ್ಷಣ ಎಷ್ಟೊಂದು ಶಾಂತತೆಯಿಂದ ಇರುವಂಥದ್ದಾಗುತ್ತೆ. ಹಾಗಾಗಿ ಈ ರೀತಿ ಮಾನಸಿಕ ಶಾಂತಿ ಸಿಗುವಂಥದ್ದು. ಅದರ ಜೊತೆ ಮತ್ತೆ ಈ ಜನರ ದುಃಖಗಳನ್ನು ಕೂಡ ದೂರ ಮಾಡ್ತಾರೆ. ಯಾರಾದರೂ ಏನಾದ್ರು ಕಷ್ಟಗಳಿರೋ ಕಷ್ಟಗಳನ್ನು ದೂರ ಮಾಡುವಂತಹ ಶೈಲಪುತ್ರಿನ ಆರಾಧನೆ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಶುಭಪ್ರದ ಆಗುತ್ತೆ, ಆರೋಗ್ಯ ಸಮಸ್ಯೆಗಳ ನಿವಾರಣೆ ಆಗುತ್ತೆ, ಮಾನಸಿಕ ಶಾಂತಿಯನ್ನು ಕೂಡ ನೀವು ಕಾಪಾಡ್ಕೊಳ್ಬೋದು ಅಂತ.
ಗುರುಗಳೇ, ನವರಾತ್ರಿಯ ಮೊದಲನೇ ದಿನ ಯಾವ ದೇವಿಯ ಆರಾಧನೆ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ವೀಕ್ಷಕರೇ, ನಾವಿಂದು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಗುರುಗಳಿಂದ ತಿಳಿದುಕೊಂಡಿದ್ದೇವೆ. ಈ ಎಲ್ಲ ಮಾಹಿತಿಗೆ ಧನ್ಯವಾದಗಳು ಗುರುಗಳೇ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.